भारत बुद्ध की विरासत वाली धरती है। भारत का मत एकदम साफ है, ये युद्ध का युग नहीं है। ये उन चुनौतियों से निपटने के लिए एकजुट होने का समय है जिनसे मानवता को सबसे बड़े खतरे हैं।
Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಶಾಂತಿಪ್ರಿಯ ಭಾರತ ಸದಾ ಯುದ್ಧಗಳನ್ನು ವಿರೋಧ ಮಾಡ್ತಲೇ ಬರ್ತಾ ಇದೆ. ಅದರಲ್ಲೂ ಕೂಡ ಭಾರತ ಮತ್ತೊಮ್ಮೆ ಜಗತ್ತಿಗೆ ಶಾಂತಿ ಸಂದೇಶವನ್ನು ನೀಡಲಿಕ್ಕೆ ಮುಂದಾಗಿದೆ. ಪ್ರಧಾನಿ Narendra Modi ಅವರು ಈ ವಿಚಾರದಲ್ಲಿ ಜಾಗತಿಕವಾಗಿ ಮಹತ್ವದ ಮೆಸೇಜನ್ನು ಕೊಟ್ಟಿದ್ದು, ಭಾರತ ಯುದ್ಧಗಳನ್ನು ಬೆಂಬಲಿಸೋದಿಲ್ಲ, ಆದರೆ ಯುದ್ಧಗಳನ್ನು ವಿರೋಧಿಸ್ತದೆ ಎಂಬ ಮಾತನ್ನ ಹೇಳಿದ್ದಾರೆ. ಹಾಗಾದರೆ ಪ್ರಧಾನಿ ಮೋದಿಯವರು ಈ ಮಹತ್ವದ ಹೇಳಿಕೆ ನೀಡಿದ್ದು ಎಲ್ಲಿ ನೋಡೋಣ. ಭಾರತದ ಪ್ರಧಾನಿ Narendra Modi ಅವರು Poland ಪ್ರವಾಸಕ್ಕೆ ಹೋಗಿದ್ರು. ಅಲ್ಲಿಂದ ಅವರು ಯುದ್ಧ ಪೀಡಿತ Ukrain ದೇಶಕ್ಕೆ ಕೂಡ ಭೇಟಿ ಕೊಡಲಿದ್ದಾರೆ. ಈ ವೇಳೆ ಪ್ರಧಾನಿ ಮೋದಿ ಅವರು Ukrain ಗೆ ಸಾಂತ್ವನವನ್ನ ಹೇಳಲಿದ್ದಾರೆ. ಅಲ್ಲದೆ ಪರಿಹಾರ ಘೋಷಣೆ ಮಾಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಹೀಗಿದ್ದಾಗಲೇ ಮಹತ್ವದ ಘಟನೆಯೊಂದು ನಡೆದಿದೆ. ಅದು ಏನು ಅಂತ ಅಂದ್ರೆ, ಪ್ರಧಾನಿ ಮೋದಿ ಅವರು ಮತ್ತೊಮ್ಮೆ ಯುದ್ಧ ವಿರೋಧಿಸಿದ್ದಾರೆ. ಅಲ್ಲದೆ ಈ ಕುರಿತು ಬಹಿರಂಗವಾಗಿ ಯುದ್ಧ ವಿರೋಧಿ ಹೇಳಿಕೆ ಕೂಡ ನೀಡಿದ್ದಾರೆ. ಹಾಗಾದ್ರೆ ಈಗ ಪ್ರಧಾನಿ ಮೋದಿಯವರು ಯುದ್ಧಗಳ ಬಗ್ಗೆ ಹೇಳಿದ್ದು ಏನು? ಯುದ್ಧವನ್ನ ವಿರೋಧಿಸಿ ಮಹತ್ವದ ಹೇಳಿಕೆ ನೀಡಿರುವಂತಹ ಪ್ರಧಾನಿ ಮೋದಿ, ಭಾರತ ಶಾಂತಿಯನ್ನ ಬೆಂಬಲಿಸ್ತದೆ, ರಾಜತಾಂತ್ರಿಕತೆ ಹಾಗೂ ಮಾತುಕತೆಯ ಮೂಲಕ ಯಾವುದೇ ಸಂಘರ್ಷವನ್ನ ಸರಿ ಮಾಡಬಹುದು, ಹೀಗಾಗಿ ಇದು ಯುದ್ಧಗಳನ್ನ ಮಾಡುವಂತಹ ಸಮಯ ಅಲ್ಲ ಅಂತ ಹೇಳಿದ್ದಾರೆ ಪ್ರಧಾನಿ Narendra Modi. ಇದು Russia ಹಾಗೆ Ukrain ನಾಯಕರಿಗೆ ಮಹತ್ವದ ಮೆಸೇಜ್ ಕೊಟ್ಟಂತಾಗಿದೆ. ಇನ್ನು Poland ಪ್ರವಾಸದ ಸಂದರ್ಭದಲ್ಲಿ ಭಾರತ ಮೂಲದ ಪ್ರಜೆಗಳನ್ನು ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ಮೋದಿಯವರು, ಎಲ್ಲಾ ದೇಶಗಳಿಂದಲೂ ಅಂತರ ಕಾಯ್ದುಕೊಳ್ಬೇಕು ಎಂಬುದು ಹಿಂದಿನ ಭಾರತದ ನೀತಿಯಾಗಿತ್ತು. ಆದ್ರೆ ಈಗ ಅದು ಬದಲಾಗಿದ್ದು, ಭಾರತ ಈಗ ಪ್ರಪಂಚದ ಎಲ್ಲಾ ದೇಶಗಳಿಗೂ ಹತ್ತಿರವಾಗ್ತಾ ಇದೆ ಅಂತ ಅಂದಿದ್ದಾರೆ ಪ್ರಧಾನಿ ಮೋದಿಯವರು. ಇನ್ನೊಂದು ವಿಷಯ ಅಂತಂದ್ರೆ ಸ್ನೇಹಿತರೆ, Narendra Modi ಅವರು ಪ್ರಧಾನಿ ಹುದ್ದೆಗೆ ಏರಿದ ನಂತರ ಭಾರತದ ಅಂತಾರಾಷ್ಟ್ರೀಯ ಸಂಬಂಧಗಳು ಸಾಕಷ್ಟು ಸುಧಾರಣೆಯನ್ನ ಕಂಡಿದೆ. ಅದರಲ್ಲೂ ಕೂಡ ಪಾಶ್ಚಿಮಾತ್ಯ ದೇಶಗಳು ಇದೀಗ ಭಾರತಕ್ಕೆ ಮತ್ತಷ್ಟು ಹತ್ತಿರ ಆಗ್ಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಹೀಗಿದ್ದಾಗಲೇ ಯುರೋಪ್ ಖಂಡದ ದೇಶಗಳಲ್ಲೂ ಪ್ರಧಾನಿ ಮೋದಿಯವರು ಸಂಚಲನವನ್ನು ಸೃಷ್ಟಿಸಿದ್ದು, ನಲವತ್ತೈದು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಹೊಸ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಹಾಗಾದ್ರೆ ಏನದು ಇತಿಹಾಸ ನೋಡೋಣ. ಪ್ರಧಾನಿ Narendra Modi ಅವರು Poland ದೇಶಕ್ಕೆ ಭೇಟಿ ಕೊಟ್ಟಿದ್ರಲ್ವಾ, ಈ ಸಂದರ್ಭದಲ್ಲಿ ಪಿಎಂ ಮೋದಿ ಅವರನ್ನ ಯುರೋಪ್ ಖಂಡದ ಈ ದೇಶ ಅದ್ಧೂರಿಯಾಗಿ ಸ್ವಾಗತಿಸಿದೆ.
ಸಡಗರ ಹಾಗೂ ಸಂಭ್ರಮದಿಂದ ಭಾರತದ ಪ್ರಧಾನಿ ಮೋದಿಯವರನ್ನ ಸ್ವಾಗತಿಸಲಾಗಿದೆ. ಸುಮಾರು ಐದು ದಶಕದ ನಂತರ ಭಾರತದ ಪ್ರಧಾನಿಯೊಬ್ಬರು Poland ದೇಶಕ್ಕೆ ಭೇಟಿ ಕೊಟ್ಟಿದ್ದು ಹೊಸ ಸಾಧನೆಯಾಗಿದೆ. ಸುಮಾರು ಐದು ದಶಕದ ನಂತರ ಭಾರತದ ಪ್ರಧಾನಿಯೊಬ್ಬರು Poland ದೇಶಕ್ಕೆ ಭೇಟಿ ಕೊಟ್ಟಿದ್ದು ಹೊಸ ಸಾಧನೆಯಾಗಿದೆ. ಅಲ್ಲದೆ ಪ್ರಧಾನಿ Narendra Modi ಅವರು ಇದೀಗ Ukrain ದೇಶದ ರಾಜಧಾನಿ ಕಿಯಾವ್ಗೆ ತೆರಳಲಿಕ್ಕೆ ರೈಲಿನ ಮೂಲಕ ಪ್ರಯಾಣವನ್ನ ಆರಂಭ ಮಾಡಿದ್ದಾರೆ. ಯುರೋಪ್ ದೇಶವಾದ Poland ಮೂಲಕ ಇದೀಗ ಪ್ರಧಾನಿ Narendra Modi ಅವರು ವಿಶೇಷ ಹಾಗೆ ಸುರಕ್ಷಿತ ರೈಲಿನಲ್ಲಿ ಪ್ರಯಾಣವನ್ನ ಆರಂಭಿಸಿದ್ದಾರೆ. ಸುಮಾರು ಹತ್ತು ಗಂಟೆಗಳ ನಿರಂತರ ಪ್ರಯಾಣದ ನಂತರ ಅವರು Ukrain ರಾಜಧಾನಿಗೆ ಹೋಗ್ಲಿಕ್ಕಿದ್ದಾರೆ. ಇನ್ನು ವಿಷಯ ಇದಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ Ukrain ಗೆ ಭಾರತದ ಯಾವುದೇ ಪ್ರಧಾನಿ ಭೇಟಿ ಕೊಟ್ಟಿರಲಿಲ್ಲ. ಯಾಕಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೂ ಮೊದಲು Ukrain ದೇಶ ಸೋವಿಯತ್ Russia ದ ಭಾಗವಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ Ukrain ಸ್ವಾತಂತ್ರ್ಯವನ್ನ ಪಡೆದಿತ್ತು. ಇನ್ನು ಸೋವಿಯತ್ Russia ವಿಘಟನೆಯ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವತಂತ್ರ ಪಡೆದಂತಹ Ukrain ದೇಶಕ್ಕೆ ಭಾರತದ ಯಾವುದೇ ಪ್ರಧಾನಿಗಳು ಭೇಟಿ ಕೊಟ್ಟಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ನಮ್ಮ ಭಾರತದ ಪ್ರಧಾನಿಯೊಬ್ಬರು Ukrain ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. Ukrain ರಾಜಧಾನಿ ಕಿಯಾವ್ ನಗರಕ್ಕೆ ಹೋಗಿ ಅಲ್ಲಿ Ukrain ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೆ ಮಾತಾಡಲಿಕ್ಕೆ ಈಗ ಪ್ರಧಾನಿ Narendra Modi ಪ್ರಯಾಣವನ್ನ ಆರಂಭ ಮಾಡಿದ್ದಾರೆ. ಹಾಗಾದ್ರೆ ಪ್ರಧಾನಿ Narendra Modi ಪ್ರಯಾಣ ಮಾಡ್ತಾ ಇರುವ ವಿಶೇಷ ರೈಲು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಟ್ರೈನ್ ಫೋರ್ಸ್ ಒನ್ ಹೆಸರಿನ ಈ ವಿಶೇಷ ರೈಲಿನಲ್ಲಿ ಪ್ರಧಾನಿ ಇಪ್ಪತ್ತು ಗಂಟೆಗಳ ಕಾಲ ಪ್ರಯಾಣಿಸಲಿದ್ದಾರೆ. ಒಂದ್ ಕಡೆ Ukrain ರಾಜಧಾನಿಗೆ ಹೋಗ್ಲಿಕ್ಕೆ ಮೋದಿ ಅವರಿಗೆ ಹತ್ತು ಗಂಟೆ ಕಾಲಾವಕಾಶ ಬೇಕಾಗಿದೆ. ಚರ್ಚೆ ನಂತರ ಮತ್ತೆ Poland ವಾಪಸ್ ಬರಲಿಕ್ಕೆ ಪ್ರಧಾನಿ ಮೋದಿಯವರು ಸಜ್ಜಾಗಲಿದ್ದು, ಆಗ ಕೂಡ ಹತ್ತು ಗಂಟೆಗಳ ಕಾಲ ಮತ್ತೆ ರೈಲು ಪ್ರಯಾಣವನ್ನ ಮಾಡ್ಲಿಕ್ಕಿದ್ದಾರೆ. ಇನ್ನು ಸ್ನೇಹಿತರೆ, Narendra Modi ಅವರು ಎಲ್ಲಿಯಾದ್ರೂ ಪ್ರವಾಸ ಮಾಡ್ತಾರಂತ ಹೇಳಿದ್ರೆ, ಎಲ್ಲಿಯಾದ್ರೂ ಒಂದು ದೇಶಕ್ಕೆ ಬೇರೆ ನಮ್ಮ ಭಾರತದಲ್ಲಿ ನಮ್ಮ ಭಾರತದ ಒಳಗಿರುವ ಪ್ಲೇಸನ್ನ ಬಿಟ್ಟು ಬೇರೆ ದೇಶಕ್ಕೆ ಎಲ್ಲಿಯಾದ್ರೂ Narendra Modi ಅವರು ಹೋಗ್ತಾರಂತಂದ್ರೆ ಏನೋ ಒಂದು ಆ ಸಾಧನೆಯನ್ನ ಮಾಡ್ಕೊಂಡು ಬಂದೇ ಬರ್ತಾರೆ ಅಂತ ಒಂದು ಅಭಿಪ್ರಾಯವನ್ನ ಪಡಬಹುದು. ಇದೀಗ Narendra Modi ಮತ್ತೊಂದು ಸಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, Russia Ukrain ಯುದ್ಧದ ನಡುವೆ ಭಾರತ ಮತ್ತು Poland ನಡುವೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಘೋಷಿಸಲಾಗಿದೆ. ಇದರರ್ಥ ಈಗ Ukrain ಯುದ್ಧದಲ್ಲಿ ಟ್ರಬಲ್ ಶೂಟರ್ ಆಗಿದ್ದಂತಹ Poland ಈಗ ಭಾರತದ ಪಾಲುದಾರನಾಗಲಿದೆ. ಇನ್ನು ಇದೇ Poland ಇದೆಯಲ್ವಾ, Ukrain ಯುದ್ಧದ ಆರಂಭದಲ್ಲಿ, ಅಂದ್ರೆ Ukrain ಮತ್ತು Russia ಯುದ್ಧ ಆಯ್ತಲ್ವಾ ಫಸ್ಟಿಗೆ, ಅಂತ ಸಂದರ್ಭದಲ್ಲಿ ಭಾರತದ ಅನೇಕ ವಿದ್ಯಾರ್ಥಿಗಳು ಅಲ್ಲಿ ಸಿಗ್ಬಿದ್ದಿದ್ರು. ಆಗ ಭಾರತೀಯ ನಾಗರಿಕರು ಮತ್ತು ವಿದ್ಯಾರ್ಥಿಗಳನ್ನ ಸ್ಥಳಾಂತರಿಸಲಿಕ್ಕೆ ಭಾರತಕ್ಕೆ ದೊಡ್ಡ ಸಹಾಯ ಮಾಡಿದ್ದು ಇದೇ Poland. ಅದಕ್ಕಾಗಿಯೇ ಪ್ರಧಾನಿ ಮೋದಿ Poland ತಲುಪಿದಾಗ ಅವರು Poland ದೇಶದ ಸರ್ಕಾರ ಮತ್ತು ಜನರನ್ನ ಹೊಗಳಿದ್ರು. ಇನ್ನು Poland ನ ಪ್ರಧಾನಿ ಡೊನಾಲ್ಡ್ ಟಾಸ್ಕ್ ಅವರಿಗೆ ಪ್ರಧಾನಿ ಮೋದಿಯವರು, ನೀವು ದೀರ್ಘಕಾಲದವರೆಗೆ ಭಾರತದ ಉತ್ತಮ ಸ್ನೇಹಿತ, ಭಾರತ ಮತ್ತು Poland ನಡುವಿನ ಸ್ನೇಹವನ್ನ ಬಲಪಡಿಸುವಲ್ಲಿ ನೀವು ದೊಡ್ಡ ಕೊಡುಗೆಯನ್ನು ನೀಡಿದ್ದೀರಿ. ಭಾರತ ಮತ್ತು Poland ನಡುವಿನ ಸಂಬಂಧದಲ್ಲಿ ವಿಶೇಷ ಮಹತ್ವವಿದೆ.
ಇನ್ನು ನಲವತ್ತೈದು ವರ್ಷಗಳ ನಂತರ ಈ ಸಂದರ್ಭದಲ್ಲಿ Poland ಗೆ ಭೇಟಿ ನೀಡುವ ಸೌಭಾಗ್ಯ ನನಗೆ ಸಿಕ್ಕಿದೆ. Poland ಜನತೆಗೆ ನನ್ನ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಒಟ್ನಲ್ಲಿ Narendra Modi ಅವರು Poland ಗೆ ಹೋಗಿ ಶಾಂತಿಯ ಮಂತ್ರವನ್ನು ಜಪಿಸಿದಲ್ಲದೆ ಏನಂತ ಹೇಳಿದ್ರೆ ರಾಜತಾಂತ್ರಿಕವಾಗಿಯೂ ಕೂಡ ಕೆಲವೊಂದು ಸಾಧನೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ Narendra Modi ಅವರ ಈ ಭೇಟಿ ಒಂದು ಐತಿಹಾಸಿಕ ಭೇಟಿಯಾಗಿದ್ದು ಇದು ಇತಿಹಾಸಗಳಲ್ಲಿ ದಾಖಲೆಯಾಗ್ತದೆ. ಒಟ್ನಲ್ಲಿ Narendra Modi ಅವರು ಪ್ರಧಾನಿಯಾಗಿರುವಷ್ಟು ಸಮಯ ತನ್ನಿಂದ ಎಷ್ಟಾಗುತ್ತೋ ಅಷ್ಟು ಸಾಧನೆಗಳನ್ನು ಮಾಡಬೇಕು, ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒಂದು ನಾಯಕತ್ವವನ್ನು ಹೆಚ್ಚುಪಡಿಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ Narendra Modi ಅವರು ಅನೇಕ ಕೆಲಸಗಳನ್ನು ಕೈಗೊಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
कहीं युद्ध हो तो भारत कहता है ह्यूमैनिटी, और इसी भाव से भारत दुनिया भर के नागरिकों की मदद करता है। भारत हमेशा फर्स्ट रिस्पॉन्डर के रूप में सामने आता है। साथियों, भारत बुद्ध की विरासत वाली धरती है और जब बुद्ध की बात आती है तो जो युद्ध नहीं, शांति पर विश्वास करती है। और इसलिए भारत इस रीजन में भी स्थायी शांति का एक बड़ा पैरोकार है। भारत का मत एकदम साफ है, ये युद्ध का युग नहीं है। ये उन चुनौतियों से निपटने के लिए एकजुट होने का समय है जिनसे मानवता को सबसे बड़े खतरे हैं। इसलिए भारत डिप्लोमेसी और डायलॉग पर बल दे रहा है। साथियों, जिस प्रकार आपने Ukrain में फंसे हमारे बच्चों की मदद की, वो भी हम सभी ने देखा है।
आपने उनकी बहुत सेवा की थी। आपने लंगर लगाए, आपने अपने घर के दरवाजे खोले, अपने रेस्तरां खोल दिए। Poland की सरकार ने तो वीजा जैसे बंधनों को भी हमारे स्टूडेंट्स के लिए हटा दिया था। यानी Poland ने पूरे मन से हमारे बच्चों के लिए दरवाजे खोल दिए थे। आज भी जब मैं Ukrain से लौटे बच्चों से मिलता हूं तो वे Poland के लोगों की और आपकी खूब प्रशंसा करते हैं। और इसलिए आज मैं यहां एक सौ चालीस करोड़ भारतीयों की तरफ से आप सभी का, Poland के लोगों का अभिनंदन करता हूं। मैं आपको सैल्यूट करता हूं।